ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಜಕ್ರಾಯ ಡೈರಿ ಫಾರ್ಮಲ್ಲಿ ಬಂದಿದ್ದೆ ನೋಡಿ. ಜಕ್ರಾಯ ಡೈರಿ ಫಾರ್ಮ್ ಬಂದು ಹಾವಿನಾಳ ಗ್ರಾಮ, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಹಾವಿನಾಳ ಗ್ರಾಮದಲ್ಲಿದೆ ನೋಡ್ರಿ. ಇಲ್ಲೊಂದಿಷ್ಟು ಗಿರ್ ಹಸುಗಳದಾವ, ಎಲ್ಲ ಹಸುಗಳು ವ್ಯಾಪಾರಕ್ಕಿವೆ. ಬನ್ನಿ, ಇಲ್ಲಿ ಜಕ್ರಾಯ ಬ್ರದರ್ ಇದ್ದಾರೆ, ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಜಕ್ರಾಯ ಹುಟ್ಟಿಗೆ.
ಜಕ್ರಾಯ ಹುಟ್ಟಿಗೆಯವರ. ಓಕೆ, ಎಷ್ಟು ಹಸುಗಳು ಅದಾವ್ರಿ ನಿಮ್ಮ ಕಡೆ ಈಗ?
ಈಗ ಒಂದು 15 ಅದಾವ.
15. ಎಲ್ಲ ಹಸುಗಳು ವ್ಯಾಪಾರಕ್ಕೆ ಅದಾವ್ರಿ?
ಎಲ್ಲ ವ್ಯಾಪಾರ.
ಎಲ್ಲ ಗಿರ್ ಹಸುಗಳು ಅದಾವ್ರಿ?
ಎಲ್ಲ ಗೀರ್.
ಈಗ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದಿಷ್ಟು ಲೊಕೇಶನ್ ಹೇಳ್ರಿ.
ಬಿಜಾಪುರದಿಂದ ಜಳಕಿ ರೀ.
ಹಾಂ.
ಜಳಕಿ ಬೋಡಾಲ.
ಹಾಂ.
ಗೋಡ್ಯಾಳ.
ಗೋಡ್ಯಾಳ.
ಗೋಡ್ಯಾಳ ಬಂದು ನಮ್ಗೆ ಫೋನ್ ಮಾಡಿದ್ರೆ.
ಗೋಡ್ಯಾಳ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ಈ ಕಡೆ ಕರ್ಕೊತೀರಾ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯಿತಾ ಹೇಳ್ರಿ.
63 60 41 87 92.
63 60 41 87 92. ಓಕೆ, ಎಷ್ಟು ಅದಾವಣ್ಣ ನಿಮ್ಮ ಕಡೆ ಹಸುಗಳು ಈಗ?
ಈಗ 15 ಅದಾವ.
15 ಹಸುಗಳು ಟೋಟಲ್. ಕರುಗಳು ಎಷ್ಟು ಅದಾವಣ್ಣ?
ಕರುಗಳು ಒಂದು 3 ಅದಾವ.
ಕರುಗಳೊಂದು 3 ಅದಾವ ಅಂತ ನೋಡ್ರಿ ಫ್ರೆಂಡ್ಸ್. ಇಷ್ಟೆಲ್ಲ ಗೇರ್ ಹಸುಗಳು ವ್ಯಾಪಾರಕ್ಕೆ ಅದಾವ ನೋಡ್ರಿ. ಪ್ರತಿಯೊಂದು ಹಸುಗಳನ್ನು ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವೆಲ್ಲ ಹಸುಗಳು ಹೇಗಿದೆ ಅಂತ. ಇದು ಎಷ್ಟನೇ ಸೂಲಿಂದ ಬ್ರದರ್ ಇದು?
ಇದು ಚಚಲು.
ಫಸ್ಟ್.
ಹಾಂ.
ಓಕೆ, ಫಸ್ಟ್ನೇ ಸೂಲಿಂದ ಅಂತ ನೋಡ್ರಿ. ಹಲ್ಲಾಗೇನೈತ್ರಿ ಇದು?
ಇದು ಹಲ್ಲ ನಾಲ್ಕಲ್ಲ.
ನಾಲ್ಕಲ್ಲು. ಸಮಾಧಾನ ಐತ್ರಿ. ಹಲ್ಲಾಗ ನಾಲ್ಕಲ್ಲು. ಗಬ್ಬು ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಹಾಂ, ಇನ್ನೊಂದು 20 ದಿವಸ ಆತು.
ಇನ್ನೊಂದು 20 ದಿವಸ. ಹಾಲಿಗೆ ಹೆಂಗೈತ್ರಿ ಇದು?
ಅಲ್ಲಿ 3 4 3 4 1.
ಫಸ್ಟ್ ಅಂದ್ರಲ್ಲ?
ಹಾಂ.
ಓಕೆ, ಹಾಲಿಂದ ಹೇಳೋಕ್ಕಾಗಲ್ಲ. ಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನೋಡಿರಿ. ನೀವು ಕೂಡ ಬಂದು ಪ್ರತಿಯೊಂದು ಹಸುಗಳನ್ನು ಬಿಟ್ಟು ಈ ಥರ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತೀನಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65.
65. ಓಕೆ, ಬಿಡೋದಣ್ಣ ಫೈನಲ್?
ಫೈನಲ್ 55.
55. ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ಫಸ್ಟ್ನೇ ಸೋಲು. ಇನ್ನೊಂದು 15 ದಿವಸ ಹೋಗುತ್ತಾ?
ಹಾಂ, ಇಲ್ಲ.
15-20 ದಿವಸ ಹೋಗ್ಬೋದು ನೋಡಿರಿ. ಫಸ್ಟ್ನೇ ಸೋಲು, ಹಾಲಿನ ಅಂತ ಹೇಳೋಕ್ಕಾಗಲ್ಲ. ಈ ಹಸು ಎಷ್ಟನೇ ಸೂಲಿಂದಣ್ಣ?
ಈ ಹೊಸ ಎರಡನೇ ಸುಲ.
ಎರಡನೇ ಸೂಲು.
ಹಾಂ.
ಓಕೆ, ಎರಡನೇ ಸೂಲಿಂದ ಅಂತ ನೋಡಿರಿ. ಹಲ್ಲಾಗ್ರಿ?
ಅಲ್ಲಾಗ 6 ಐತಿ.
ಆರಲ್ಲು. ಗಬ್ಬ?
ಹಾಂ, ಗಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇದೊಂದು ಇನ್ನೊಂದು 20 ದಿವಸ.
ಇನ್ನೊಂದು 20 ದಿವಸ. ಓಕೆ. ಹಾಲಿಗೆ ಹೆಂಗೈತ್ರಿ ಇದು?
ಜಾಲಿ 3 4 3 4.
3ರಿಂದ 4 ಲೀಟ್ರ್. ಓಕೆ, ಒಪ್ಪತ್ತಿಗೆ 3ರಿಂದ 4 ಲೀಟ್ರ್ ಹೇಳ್ತಾರೆ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65.
65. ಬಿಡೋದ್ರಿ?
ಬಿಡೋದು 60.
60,000 ಆದರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಶಾಂತ ಐತ್ರಿ?
ಸರ್.
ಈ ಕಡೆ ಬರ್ರಿ, ಈ ಕಡೆಯಿಂದ ಕೈ. ಓಕೆ, ಒಳ್ಳೆ ಶಾಂತ ಸ್ವಭಾವದ ಐತೆ ನೋಡ್ರಿ. ಈ ಥರ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ಬೋದು. ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ ಇದು?
ಇದೊಂದು 20 ದಿವಸ.
ಇನ್ನೊಂದು 20 ದಿವಸ. ಓಕೆ.
ಹೌದು.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಎರಡನೇ ಸಲ.
ಇದು ಎರಡನೇ ಸೂಲ. ಇದು ಗಿರ
ಐದು ಗೇರ್.
ಎರಡನೇ ಸೂಲಿಂದ ಅಂತ ನೋಡ್ರಿ. ಇದು ಗಬ್ಬೈತಣ್ಣ?
ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇದೊಂದು 2 ದಿನ ಆತು.
ಇನ್ನೊಂದು 2 ದಿವಸ.
ಹಾಂ.
ಎಷ್ಟು ದಿವಸ ಹೋಗ್ಬೋದು?
8 ದಿವಸ ಹೋತು.
8 ದಿವಸ, ಒಂದು ವಾರ, 8 ದಿವಸ ಅಂತ ನೋಡ್ರಿ.
ಹ್ಞೂ.
ಹಲ್ಲಾಗ ಏನೈತ್ರಿ ಇದು?
ಇದೆಲ್ಲ ಬಾಯ್ ಮೇಲೆ.
ಹೊಸಬಾಯಿ. ಓಕೆ. ಹಾಲಿಗೆ ಹೆಂಗೈತಣ್ಣ?
ಜಾಲಿ 4 5 4 5 ಬರ್ತದೆ.
4 5 3 4-5 ಲೀಟ್ರ್ ಹೇಳ್ತಾನೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳಿದ್ರಣ್ಣ ವ್ಯಾಪಾರ?
ಇದಕ್ಕೆ 65.
65,000. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ?
55.
55 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 55 ಫೈನಲ್ ಅಣ್ಣ.
ಹಾಂ.
ಬಿಡ್ರಿ ಒಂದಿಷ್ಟು ಮುಂದೆ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸಲ.
ಎರಡನೇ ಸೂಲಿಂದು. ಹಾಂ, ಗಡ್ಡಿಲ್ಲ ಬಿಡ್ರಿ. ಎರಡನೇ ಸೂಲ. ಹಲ್ಲಾಗ್ರಿ?
ಎಲ್ಲ 6 ಐತಿ.
ಆರಲ್ಲು. ಇದು ಗಿರ್ರಿ?
ಇದು ಗಿರ್.
ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇದೊಂದು 5-6 ದಿವಸ.
ಇನ್ನೊಂದು 5-6 ದಿವಸ. ಹಾಲಿಗೆ ಹೆಂಗೈತ್ರಿ?
ಜಾಲಿ ಇದು 3 4 3 4 ಐತಿ.
3ರಿಂದ 4 ಲೀಟ್ರ್. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65,000 ಐತಿ.
65. ಬಿಡೋದು?
ಬಿಡೋದು 60,000.
60,000. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ?
ಹೆಚ್ಚು ಕಮ್ಮಿ.
ಓಕೆ ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಶಾಂತ ಐತ್ರಿ ಇದು?
ಹಾಂ, ಚಾಲ್.
ಶಾಂತ ಸ್ವಭಾವದ ಐತೆ ನೋಡ್ರಿ. ಈ ಥರ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ಬೋದು ನೋಡ್ರಿ.
60 ಫೈನಲ್ ಅಣ್ಣ.
ಹಾಂ, 65.
ಇದು ಎಷ್ಟನೇ ಸೂಲಿಂದ ಹಸು?
ಇದು ಎರಡನೇ ಸುಲಿನ.
ಇದು ಎರಡನೇ ಸೂಲು. ಕರ ಹಾಕೈತಣ್ಣ?
ಕರು ಹಾಕಿ ತಣ್ಣಗಾರ.
ಹೆಣ್ಗರ ಹಾಕೈತ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರು ಹಾಕಿ ಒಂದು 4 ದಿವಸ.
4ರಿಂದ 5 ದಿವಸ ಆಗೈತಾ? ಓಕೆ. ಹಲಾಗ ಹೆಂಗೈತ್ರಿ ಇದು?
ಅಲ್ಲ, ಇದು 6 ಲೀಟ್ರ್.
ಆರಲ್ಲು. ಕರ ಹೆಣ್ಗರ ಅಂದಿರ?
ಹಾಂ, ಏನು.
ಹಾಲಿಗೆ ಹೆಂಗೈತಣ್ಣ?
ಇದು ಎರಡು ಟೈಮ್ ಕೂಡ 14 ಲೀಟ್ರ್ ಅದ.
ಒಪ್ಪತ್ತಿಗೆ 6ರಿಂದ 7 ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರಕ್ಕೆ 85.
85,000. ಫ್ರೆಂಡ್ಸ್, ಈ ಹಸು 85,000 ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್?
ಫೈನಲ್ 70 ಸರ್.
70,000. ಓಕೆ ಫ್ರೆಂಡ್ಸ್, ಈ ಹಸು 70,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಎಣ್ಗೋರ ಐತಣ್ಣ?
ಹಾಂ, 800.
ಎಣ್ಗೋರ ಐತೆ ಇದ್ರದ್ದು, ತೋರಿಸ್ತೀನಿ ಈಗ. ಫ್ರೆಂಡ್ಸ್, ಈಗ ಜಸ್ಟ್ ತೋರಿಸಿದಂಥ ಹಸು ಕರು ಇದು ನೋಡ್ರಿ. ಇದು ಎಣ್ಗರಣ್ಣ. ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಸಲ.
ಮೂರನೇ ಸೂಲು.
ಹ್ಞೂ ಹಾಂ, ಸುಬಾಯಿ.
ಅಲ್ಲ ಹೊಸಬಾಯ? ಹೊಸಬಾಯಿ, ಮೂರನೇ ಸೂಲು. ಗಬ್ಬಣ?
ಗಬ್ಬ ಇದು ಒಂದು 8 ದಿನದ ಕರು.
ಇನ್ನೊಂದು 8 ದಿವಸ, ಇನ್ನೊಂದು 8 ದಿವಸ ಹೋಗುತ್ತಂತಾರೆ ನೋಡ್ರಿ. ಮೂರನೇ ಸೂಲು ಅಂದ್ರೆ ಹಾಲಿಗೆ ಹೆಂಗೈತಣ್ಣ?
ಹಾಂ, ಮೂರನೇ. ಹಾಲಿಗೆ ಒಂದು ಟೈಮಿಗೆ 10 ಲೀಟ್ರ್.
ಎರಡು ಟೈಮ್ ಸೇರಿ
10.
10 ಲೀಟ್ರು ಟೋಟಲು.
ಹಾಂ
ಎರಡು ಟೈಮ್ ಸೇರಿ ಒಪ್ಪತ್ತಿಗೆ 5 ಲೀಟ್ರು.
ಹಾಂ, ಒಪ್ಪತ್ತೇ ಇಲ್ಲ.
ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65,000.
65,000. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡ್ರಿ. ಹೊಸಬಾಯಿ, ಮೂರನೇ ಸೋಲು. ಇನ್ನೊಂದು 8ರಿಂದ 10 ದಿವಸ ಟೈಮ್ ಇದೆ. ಬಿಡೋದಣ್ಣ?
ಬಿಡು, ಫೈನಲ್ 60,000.
60,000.
ಹಾಂ
ಓಕೆ ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಪ್ರತಿಯೊಂದು ಹಸುನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಯಾಕಂದರೆ ಎಲ್ಲ ಹಸುಗಳು ಒಂದೇ ಸಮಾನ ಇರೋಲ್ಲ, ಹಂಗಾಗಿ ಈ ಮಾತು ಹೇಳ್ತಾ ಇದ್ದೀನಿ. 60,000 ಫೈನಲ್ ಅಣ್ಣ.
ಹಾಂ, 60,000.
ಓಕೆ. ಇದು ಸಾಹಿವಾಲಣ್ಣ?
ಹಾಂ ಸರ್.
ಎಷ್ಟನೇ ಸೂಲಿಂದ್ರಿ ಇದು?
ಇದು ಎರಡನೇ ಸಲ.
ಎರಡನೇ ಸೂಲಿಂದು.
ಹಾಂ.
ಓಕೆ. ಕರು ಹಾಕೈತಣ್ಣ?
ಕರು ಹಾಕೈತೆ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರು ಹಾಕಿ ಒಂದು 2 ದಿವಸ ಆಯ್ತು.
2 ದಿವಸ ಆಗೈತೆ ರೀ. ಊರಿಗಾರಣ್ಣ ಹೆಣ್ಗಾರಣ್ಣ?
ಏನಾಗಲ್ಲ.
ಹೆಣ್ಗಾರ ಐತೆ. ಕರು ಇದ್ರಣ್ಣ?
ಹಾಂ, ಕರು ಅದೇ.
ಹೆಣ್ಗಾರ ಐತೆ ನೋಡ್ರಿ. ಹಾಲಿಗೆ ಹೆಂಗೈತೆ ರೀ?
ಹಾಲಿಗೆ ಇದು 3 4 3 4 ಐತಿ. ಈಗ ಎಪ್ಪ ಹಾಲು ರೀ.
ಹಾಂ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 60,000.
ಬಿಡೋದು?
55 ಬಿಡು.
ಓಕೆ, 50ರ ಮೇಲೆ. ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಗಿರ್ ಹಸಣ್ಣ.
ಐದು ಗಿರಸ್.
ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ ಸುಲಿ.
ಎರಡನೇ ಸೂಲಿಂದು. ಗಬ್ಬಣ?
ಹಾಗೆ
ಇನ್ನು 2 ದಿವಸ ಹೋಗ್ಬೋದು ರೀ?
ಇನ್ನೊಂದು 15 ದಿವಸ ಆತ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದು 3 4 3 4.
3ರಿಂದ 4 ಲೀಟ್ರು. ಓಕೆ.
ಬಿಡೋದಣ್ಣ ಫೈನಲ್?
55,000 ಹೇಳ್ತೇವೆ ರೀ, 40 ಮ್ಯಾಗ ಬಂದದ.
40ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಹಸು 40,000 ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಸಾಹಿವಾಲಣ್ಣ?
5,000.
ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ ಸಲ ಇದು.
ಶಾಂತ ಐತ್ರಿ ಇದು?
ಇದು ಶಾಂತಿ.
ಕರಾಕೈತೇನು?
ಕರು ಹಾಕೈತಿ.
ಏನೈತ್ರಿ ಕರು?
ಹೆಣ್ಣು.
ಯಾವ್ದ್ರಿ ಇದು? ಬ್ಲ್ಯಾಕಾ?
ಇಲ್ಲ, ಅಲ್ಲಿ.
ಆ ಕಡೆ ಐತಾ? ಓಕೆ. ಹಲ್ಲಾಗ ಏನೈತೆ ಅಣ್ಣ ಇದು?
ಅಲ್ಲಾಗ ಇದು ಬಾಯ್ ಮಾಡೈತಿ.
ಹೊಸ್ ಬಾಯ್. ಹಾಲಿಗೆ ಹೆಂಗೈತಣ್ಣ?
ಜಾಲಿ 3 4 3 4 ಆದ್ರಿ.
3ರಿಂದ 4 ಲೀಟ್ರು ಒಪ್ಪತ್ತಿಗೆ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 75,000.
75. ಬಿಡೋದ್ರಿ?
ಬಿಡೋದು 65.
65. 60ರ ಮೇಲೆ ಫೈನಲ. ಫ್ರೆಂಡ್ಸ್, ಈ ಹಸು 60,000 ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಕೂಡ ಆಗುತ್ತೆ ವ್ಯಾಪಾರದಲ್ಲಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಮಾಡ್ತೀರಲ್ಲ? ಓಕೆ. ಇದು ಗಿರ್ ಹಸು ಅಣ್ಣ?
ಐದು ಗಿರಸ್.
ಏನು ಮಿಕ್ಸ್ ಐತ್ರಿ?
ಇಲ್ಲಿ ಪ್ಯೂರ್ ಗಿರ.
ಓಕೆ. ಫಸ್ಟ್ನೇ ಸುಲ?
ಫಸ್ಟ್ ಕ್ಲಾಸ್.
ಗಬ್ಬ ಐತೆಣ್ಣ?
ಗಬ್ಬ.
ಇನ್ನೂ 2 ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಇದೊಂದು 15 ದಿವಸ ಹೋತು.
ಇನ್ನೊಂದು 15 ದಿವಸ. ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 55,000.
55. ಬಿಡೋದಣ್ಣ?
4,000 ಅದು.
40,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ ಹಸು. ಓಕೆ. 40 ಎಡಬಲ ಫೈನಲ್ ಬಿಡ್ತೀರಾ. ಇದೊಂದು ಕಾಂಗ್ರೆಸ್ ಹಸು ಐತೆ ನೋಡ್ರಿ. ಇದು ಎಷ್ಟನೇ ಸುಲಿಂದ ಕಾಂಗ್ರೆಸ್ ಹಸು?
ಇದು ಎರಡನೇ ಸುಲಿಂದ ಐತಿ.
ಎರಡನೇ ಸೂಲಿಂದು.
ಹಾಂ.
ಕರ ಹಾಕೈತಣ್ಣ, ಗಬ್ಬ ಐತಣ್ಣ?
ಕರು ಹಾಕೈತ್ರಿ.
ಏನೈತಣ್ಣ ಕರ?
ಹೋರಿ ಕರ ಐತಿ.
ಎಲ್ಲೈತೆ ಕರು?
ಕರು ಅಲ್ಲಿ ಐತಿ.
ಈ ಇದ್ರಾಗ ಐತ್ರಿ.
ಹಾಂ.
ಒಂದು 4 ಕರುಗಳು ಅದಾವ ನೋಡ್ರಿ. ಕೆಲವೊಂದಿಷ್ಟು ಹಸುಗಳು ಕರು ಹಾಕಿರುವಂಥ ಹಸುಗಳು ಅದಾವ. ಅಲ್ಲಿಗೆ ಹೆಂಗೈತಣ್ಣ?
ಜಾಲಿ 4 5 4 5.
4ರಿಂದ 5 ಲೀಟ್ರು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65,000.
65. ಬಿಡೋದಣ್ಣ?
55 ಆದ್ರೆ ಬಿಟ್ಟು.
55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಸಮಾಧಾನ ಐತ್ರಿ ಇದು?
ಸಮಾಧಾನ ಐತಿ.
ಬೇಡ್ರಿ ಬೇಡ್ರಿ ಹೋಗ್ರಿ. ಈ ಹಸು ಎಷ್ಟನೇ ಸೂಲಿಂದಣ್ಣ?
ಈ ಹಸು ಮೂರನೇ ಸುಲಿಂದ.
ಮೂರನೇ ಸೂಲಿಂದು. ಅಲ್ಲಾಗ ಹೊಸಬಾಯ?
ಹೊಸ ಐತಿ.
ಗಬ್ಬ ಏನು ಕರ ಹಾಕೈತ್ರಿ ಇದು?
ಕರು ಹಾಕೈತಿ.
ಏನೈತ್ರಿ ಕರ?
ಕರು ಹೋರಿ ಕರ ಐತಿ.
ಹೋರಿಗಾರ ಐತ್ರಿ.
ಹಾಂ, ಹೋರಿ ಕರ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರು ಹಾಕಿ ಒಂದು 8 ದಿನ ಐತಿ.
8 ದಿವಸ ಐತ್ರಿ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 40,000.
40. ಬಿಡೋದಣ್ಣ?
35 ಆದ್ರೆ.
ಓಕೆ, 30ರ ಮೇಲೆ ಫೈನಲ್.
ಹಾಂ.
ಫ್ರೆಂಡ್ಸ್, ಈ ಹಸು 30,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸಲ ರೀ.
ಎರಡನೇ ಸೂಲಿಂದು. ಹಾಲಿಂದ ಅಣ್ಣ ಇದು?
ಹಾಂ, ಹಾಲಿಂದ.
ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು?
ಮುಂಜಾನೆ 3 ಲೀಟ್ರ್ ಐತಿ, ಸಂಜೆ 2 ಲೀಟ್ರ್.
ಓಕೆ, ಒಪ್ಪತ್ತಿಗೆ 2-3 ಬರ್ತಾವಂತ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 35 ಸರ್.
35. ಬಿಡೋದಣ್ಣ?
ಬಿಡೋದು 25.
25. ಓಕೆ ಫ್ರೆಂಡ್ಸ್, ಈ ಹಸು 25,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಒಂದಿಷ್ಟು ಕರುಗಳು ಅದಾವ ಇಲ್ಲಿ. ಇದು ಯಾವ್ದು ಕರು ಅಣ್ಣ?
ಇದು ಸೈವಲ್.
ಸೈವಲಣ್ಣ.
ಹ್ಞೂ.
ಎಷ್ಟು ಒಂದು ವರ್ಷದ ಐತಣ್ಣ?
ಹಾಂ, ಒಂದು ವರ್ಷ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 20,000.
20,000. ಬಿಡೋದು 20,000 ಹೇಳ್ತಾರಣ್ಣ.
ಹಾಂ.
ಬಿಡೋದಣ್ಣ?
ಬಿಡೋದು 16,000, 15,000.
15,000. ಓಕೆ ಫ್ರೆಂಡ್ಸ್, ಈ ಕರು 15,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಅಣ್ಣ ಗಿರ್ರ?
ಐದು ಗೇರ್.
ಹ್ಞೂ. ಇದು ಒಂದು ವರ್ಷದ ಐತಣ್ಣ, ಕಡಿಮೆ ಐತಾ?
ಕಡಿಮೆ ಐತ್ರಿ.
ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 15,000.
15,000. ಓಕೆ, ಬಿಡೋದು?
ಬಿಡೋದು 12 ಆದ್ರೆ.
12,000 ಆದರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಕರು 12,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕರು ಅಣ್ಣ?
ಈ ಕರು 16,000.
ಎಲ್ಲ ಎಣ್ಗರ್ನೆಲ್ಲ?
ಎಲ್ಲ ನೋಡಿ.
16.
ಹ್ಞೂ.
ಇದು ಒಂದು ವರ್ಷದ ಐತಣ್ಣ?
ವರ್ಷ ಆಯ್ತು.
ಬಿಡೋದ್ರಿ?
ಬಿಡೋದು ಇದು 12 ಆದ್ರೆ.
12,000. ಓಕೆ ಫ್ರೆಂಡ್ಸ್, ಈ ಕರು 12,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಕರುಗಳು ಮತ್ತು ಹಸುಗಳು ತೋರಿಸಿದ್ದೀನಿ ನಿಮಗೆ. ಎಲ್ಲ ಗಿರ್ ಮತ್ತು ಸಾಹಿವಾಲ ಎಲ್ಲ ಹಸುಗಳು ವ್ಯಾಪಾರಕ್ಕೆ ಅದಾವ. ಇಲ್ಲಿ ಬಂದಮೇಲೆ ಪ್ರತಿಯೊಂದು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿ. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವೀಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಫ್ರೆಂಡ್ಸ್ ಗಿರ್ ಹಸುಗಳ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಮತ್ತೆ ಭೇಟಿ ಆಗೋಣ ಮುಂದಿನ ವೀಡಿಯೋನಿಗೆ. ನಮಸ್ಕಾರ. ಜಕ್ರಾಯ ಡೈರಿ ಫಾರ್ಮ್ ವಿಡಿಯೋ ಇದು.